ಖುಷಿ ಆಗುತ್ತೆ. ರಾಕ್ಲೈನ್ ಸರ್ ಮುಖದಲ್ಲಿ ಒಂದು ಖುಷಿ ಇತ್ತು, ನಾನು ಅವ್ರ ಆಫೀಸ್ಗೆ ಹೋಗಿ ಮಾತಾಡ್ಸ್ಕೊಂಡ್ ಬಂದಾಗ. ತರುಣ್ ಸರ್ ಮುಖದಲ್ಲಿ ಖುಷಿ ಇತ್ತು. ರಾತ್ರಿ d boss ನೋಡ್ಬೇಕಾದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇತ್ತು. ತುಂಬಾ ಅವರು ಸಿನಿಮಾ ನೋಡಿದ್ಮೇಲೆ, ಸಿನಿಮಾ ರಿವ್ಯೂ ಕೇಳಿದ್ಮೇಲೆ, ಸುಮಲತಾ ಮೇಡಮ್ ಸಿನಿಮಾ ನೋಡಿದ್ರು, ಅವ್ರಿಗೆ ಅಂತ ಪ್ರದರ್ಶನ ಇಟ್ಟಿದ್ದು. ಮತ್ತೆ ಅಲ್ಲಿ ನಮ್ಮ ಪ್ರಜ್ವಲ್ ದೇವರಾಜ್ ಸರ್ ಅವರು, ಎಸ್ ಎಸ್ ಸರ್ ಅವರು, ಧನ್ವೀರ್ ಸರ್, ಟೈಗರ್ ಪ್ರಾಣಮ್ಮ ಇವರು, ವಿನೋದ್ ಪ್ರಭಾಕರ್ ಸರ್ ಎಲ್ಲ ಇದ್ರು. ಎಲ್ಲ ರಿವ್ಯೂ ಮತ್ತೆ ಅವ್ರನ್ನ ಅವ್ರ ತೆರೆ ಮೇಲೆ ನೋಡ್ಕೊಂಡಾಗ ನಾನು ಅವ್ರ ಜೊತೆ ಇದ್ದಿದ್ದು ನನಗೊಂದು ಅಪೂರ್ವ ಕ್ಷಣಗಳದು ಅವ್ರ ಜೊತೆ ಸಿನಿಮಾ ನೋಡಿದಾಗ.
ಸರ್ ಹೆಂಗಿತ್ತು ಸರ್ ಸಿನಿಮಾ? ಸಿನಿಮಾ ಹೆಂಗಿತ್ತು? ನಿಮ್ಮ ನಿಮ್ಮ ರಿವ್ಯೂ ಏನು ಅಂತ ನಿಮ್ಮ ರಿವ್ಯೂ
ನಿಮ್ಮ ರಿವ್ಯೂ ಹೇಳಿ ಸರ್, ನನ್ನ ರಿವ್ಯೂ ಒಂದೇ ಮಾತು ಹೇಳ್ತೀನಿ ಸರ್. ರಿವ್ಯೂ ಅಲ್ಲಿ ಅದನ್ನೇ ಬರೋದು, ಯಾರು ಏನಾರ ತಿಳ್ಕೊಳ್ಳಿ, ಪ್ರೇಕ್ಷೆ ಅನ್ಕೊಳ್ಳಿ. ಅತ್ಯದ್ಭುತ ಸರ್, ಅಪ್ಪಟ ಸ್ವಮೇಕ್ cinema. Nineteen eighty three ಕಡೆ ನಡೆಯುವಂಥ ಕಥೆನ ಎರಡು ಶೇಡ್ ಅಂದ್ರೆ d boss ಅವ್ರನ್ನ ಎರಡು ರೀತಿ ನೋಡಕ್ಕೆ ನೀವು ಅನ್ಕೊಂಡಂಗೆ d boss ಅವ್ರದ್ದು ಎಲ್ಲೋ ಹಿಂಗ್ ಬಂದು ಹೋಗಲ್ಲ ಒಂದ್ ಶೇಡ್. ನೀವು ನೋಡಿದ್ದಿಲ್ಲ ಟ್ರೈಲರ್ ಲಾಸ್ಟ್ ಒಂದು ಶಾಟ್ ಬರುತ್ತಲ್ಲ, ಆ ಇಡೀ ಕಂಪ್ಲೀಟ್ ಆಗಿ ಇಡೀ ಸಿನಿಮಾನೇ ಆವರಿಸ್ಕೊಂಡಿದ್ದಾರೆ ಆ ಪಾತ್ರ. ಆ ಪಾತ್ರನೇ ಸಿನಿಮಾದ ಹೈಲೈಟ್ ನಾನಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಜಾಸ್ತಿ ಕತೆ ಬಗ್ಗೆ ಹೇಳಕ್ಕಾಗಲ್ಲ. ಆಕ್ಷನ್ ಅಂತೂ ಸರ್, ನಾನು ಐವತ್ತೈದು ಸಿನಿಮಾಗಳನ್ನು ನೋಡಿದ್ದೀನಿ ಅವ್ರದ್ದು, ಎಲ್ಲ ಸಿನಿಮಾಗಳು. ಅದೊಂದು ತೂಕ ಆದ್ರೆ ಕಾಟೇರನ ಒಂದು ತೂಕ ಸರ್. ಇದನ್ನು ಹರಿಕೃಷ್ಣ ಸರ್ ಹೇಳಿದ್ರು, ಬಟ್ ನಾನು ಸಿನಿಮಾ ನೋಡಿದ್ಮೇಲೆ ಅನ್ಕೋತೀನಿ. ಮೂರ್ ಅವರ್ ಅಂತ ಕೆಲವರು ಟ್ರೋಲ್ ಮಾಡ್ತಾ ಇದ್ರು, ಕೆಲವರು ಟ್ವೀಟ್ ಮಾಡ್ತಾ ಇದ್ರು ಲೆಂತ್ ಅನ್ನೋದು. ಬಟ್ ಲೆಂತ್ ಮ್ಯಾಟ್ರೇ ಅಲ್ಲ ಸರ್, ಅಷ್ಟು ಗ್ರಿಪ್ ಆಗಿದೆ. ಒಂದು ಜೀತ ಪದ್ಧತಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕೆಲವು ವಿಷಯಗಳನ್ನ ಕೂರಿಸ್ಬೇಕಾಗುತ್ತೆ ಬಿಗಿನಿಂಗ್ ಫಸ್ಟ್ ಆಫ್ ಅಲ್ಲಿ. ಅಲ್ಲಿ ಅವ್ರ ಇಂಟ್ರಡಕ್ಷನ್, ಕ್ಯಾರೆಕ್ಟರೈಸೇಷನ್ನು, ನನಗೆ d boss ಅವರ ಒಬ್ಬ ಅಭಿಮಾನಿಯಾಗಿ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ನನ್ನ ಪ್ರೀತಿ ರಾಮು ಆದ ನಂತರ ನಾನು ಅವರ ಅತ್ಯದ್ಭುತ ಒಂದು ಅಭಿನಯ ನೋಡಿದ್ದು. ಎಲ್ಲಾದ್ರಲ್ಲೂ ಸೂಪರಾಗಿ ಮಾಡಿದ್ದಾರೆ. ಕಾಟೇರದಲ್ಲಿ sir, young getup and old getup ಎರಡೂ ರೀತಿಯ ಪಾತ್ರಗಳನ್ನ ಸರ್ ಎಂಟ್ರಿ ನಾನು ಹೇಳ ಹೇಳಕ್ಕೆ ಆಗಲ್ಲ, the best ಆಗಿ ತೆಗ್ದಿದ್ದಾರೆ, the best ಆಗಿದೆ.
ಸರ್ ಎಂಟ್ರಿ ಎಲ್ಲ ಹೆಂಗೆ ಬಂದಿದೆ?
ಯಾಕೆಂದ್ರೆ ನಾನು ತರುಣ್ ಸರ್ಗೆ ಹೇಳ್ತೀನಿ, ಯಾರು d boss ಅವ್ರನ್ನ ಅಭಿಮಾನಿಯಾಗಿ ನಿರ್ದೇಶಕ ಪ್ರೀತಿಸ್ತಾನೆ ಅವ್ರಿಗೆ ಮಾತ್ರ ಸಾಧ್ಯ ಈ ಥರ ಒಂದು ನಿರ್ದೇಶನ ಮಾಡಕ್ ಸಾಧ್ಯ ಅಂತ. ಅವ್ರನ್ನ ಫಸ್ಟ್ ಅಭಿಮಾನಿಯಾಗಿ ಪ್ರೀತಿಸ್ಬೇಕು. Any hero sir, Shivanna sir ಆಗ್ಬೋದು, ಅಪ್ಪು ಸರ್ ಆಗ್ಬೋದು, ಯಾರೇ ಹೀರೋನ ಫಸ್ಟ್ ನಾವು ಅಭಿಮಾನಿಯಾಗಿ ಪ್ರೀತಿಸಿದಾಗ ಈ ತರ ಕತೆಗಳನ್ನ, ಈ ತರ ಸೀನ್ಗಳ, ಈ ತರ ಇಂಟ್ರೊಡಕ್ಷನ್ ಬ್ರೇಕ್ ಆಗುತ್ತೆ. ಅವ್ರು ಹೇಳಂಗೆ ಒಂದು ಕೈ ಹಿಡ್ಕೊಂಡು ಮಾಡಿರುವಂಥ ಫೈಟ್ ಸೂಪರ್, ಎರಡು ಕೈ ಕಟ್ಬಿಟ್ಟು ಮಾಡಿರುವಂಥ ಸೂಪರ್, ಇನ್ನು ಎಕ್ಸ್ಟ್ರಾರ್ಡಿನರಿ, ಮೈ ಜುಮ್ ಅನ್ನುತ್ತೆ. ನೀವು ನೋಡ ಇನ್ನೇನು ಹೇಳಕ್ ಹೋದ್ರೆ ಕತೆ ಹೇಳ್ಬೇಕಾಗತ್ತೆ, ತರುಣ್ ಸರ್ ಬೈತಾರೆ, ಕತೆ ಬಿಡ್ಕೊಡಕ್ಕಾಗಲ್ಲ. ಬಟ್ ಮೂರ್ hour it's awesome movie, awesome movie. ಕನ್ನಡಕ್ಕೆ ಎರಡ್ ಸಾವಿರದ ಇಪ್ಪತ್ತ ಅಂದ್ರೆ ಈ ಎಂಡ್ ಆಗ್ತಾ ಇದೆ ಇಪ್ಪತ್ತೊಂಬತ್ತನೇ ತಾರೀಕು ಅಂದಾಗ ಬ್ಲಾಕ್ ಬಸ್ಟರ್ ಮೂವಿ ಸಿಕ್ಕಿದೆ ಕಾಟೇರ ಮುಖಾಂತರ. ಮತ್ತೆ ಬೇರೆ ಒಂದು ಲ್ಯಾಂಗ್ವೇಜ್ಗೆ ನಾವು ಒಂದು ಒಳ್ಳೆ ಕೌಂಟರ್ ಕೊಡ್ತಾ ಇದೀವಿ. ನೀವು ಎಲ್ಲರೂ ಏನ್ ಹೇಳ್ತಾ ಇದ್ದೀರಾ, ನಾಳೆ ಆಲ್ಮೋಸ್ಟ್.